ಅಲ್ಲ ಇದರಲ್ಲಿ ನಾ ಇಷ್ಟನೇ ಎಲ್ಲೂ ಪಾರ್ಟಿ ಒಳಗೆ ಸ್ವಲ್ಪ ತೊಂದರೆ ಇರ್ತದೆ ಆದರೆ ಎಲ್ಲವನ್ನು ಕೂತು ನಾವು ಬಗೆಹರಿಸ್ತೀವಿ ನಾನು ನಿನ್ನೆನೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರ ಜೊತೆಗೆ ಮಾತಾಡಿದ್ದೇನೆ ಈ ಥರ ಸಮಸ್ಯೆಗಳು ಎಲ್ಲಿದ್ದಾವೆ ಅವುಗಳನ್ನು ಅಟೆಂಡ್ ಮಾಡಲಿಕ್ಕೆ ವಿಶೇಷವಾದಂಥ ಗಮನವನ್ನು ನಾವು ಕೊಡ್ತಾ ಇದ್ದೀವಿ ಚಿತ್ರದುರ್ಗ ತೀರ ಇತ್ತೀಚೆಗೆ ಅನೌನ್ಸ್ ಆಗಿದೆ ಹೀಗಾಗಿ ಸ್ವಲ್ಪ ಹೊಸದಾಗಿ ಮತ್ತೆ ಎದ್ದದೆ ಅಲ್ಲಿ ಎಲ್ಲ ಪ್ರಮುಖರಿಗೂ ಮಾತನಾಡಿಸಿ ಅವ್ರನ್ನ ವಿಶ್ವಾಸಕ್ಕೆ ತೊಗೊಂಡು ಎಲ್ಲ ಸರಿ ಅಲ್ಲ ಮಾಡ್ತೀನಿ ಸಹ ವೈರಲ್ ಆಗ್ತಿದೆ ಸರ್ ನೋಡಿರಿ ಈ ರೀತಿಯಾದಂಥ ಭಾಷೆಯನ್ನು ಯಾರೂ ಪ್ರಯೋಗ ಮಾಡಬಾರ್ದು ಚುನಾವಣೆಯಲ್ಲಿ ನನ್ನ ಪ್ರಕಾರ ಖಂಡನೆ ಮತ್ತು ಮಂಡನೆ ಇರಬೇಕು ವೈಯಕ್ತಿಕ ದ್ವೇಷಕ್ಕೆ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಯಾರನ್ನು ದ್ವೇಷ ಮಾಡೋದು ದ್ವೇಷ ಮನೋಭಾವದಿಂದ ಮಾತನಾಡೋದು ಇದು ಚುನಾವಣೆ ಸಂದರ್ಭದಲ್ಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಒಳ್ಳೆಯದಲ್ಲ ಈಗ ನಾವು ಸಹಿತ ಅನೇಕ ವಿರೋಧಿಗಳನ್ನು ಟೀಕೆ ಮಾಡ್ತೀವಿ ಅದರರ್ಥ ನಮ್ಮ ಸಿದ್ಧಾಂತ ನಮ್ಮ ನೀತಿ ನಮ್ಮ ನೀತಿ ನಮ್ಮ ಪಾಯಿಂಟ್ ಆಫ್ ವ್ಯೂ ಏನಿರ್ತದೆ ಅದನ್ನು ಹೇಳೋದಿರ್ತದೆ ಹೊರತಾಗಿ ಅದು ಬಿಟ್ಟು ದ್ವೇಷ ಮಾಡೋದು ಇರೋದಿಲ್ಲ ಹಾಗಾಗಿ ನಾಯಿ ಹುಲಿ ಈ ರೀತಿಯ ಭಾಷೆ ಯಾರೂ ಪ್ರಯೋಗ ಮಾಡಬಾರ್ದು ಎಲ್ಲವೂ ಕೂತು ಸವಾರ್ದವಾಗಿ ಪರಿಹರಿಸೋಣ ಅಲ್ಲಿನ ಎಲ್ಲ ಕಾರ್ಯಕರ್ತರಿಗೂ ಅಲ್ಲಿನ ಪಕ್ಷದ ಎಲ್ಲ ಪ್ರಮುಖರಿಗೂ ನಾನು ವಿನಂತಿಯನ್ನು ಮಾಡ್ತೇನೆ ಕ್ರಮ ತೊಗೊಂಡಿರ್ತದೆ ಆದ್ರೆ ಅದನ್ನ ಎಲ್ಲಾ ಕ್ರಮ ಎಲ್ಲಾ ನಿಮ್ಮ ಮುಂದೆ ಹೇಳಲಿಕ್ಕೆ ಬರೋದಿಲ್ಲ ಯಾಕಂದ್ರೆ ಕೆಲವು ಸ್ಟ್ರಾಟಜಿ ಅಂತ ಇರ್ತಾವ ಸ್ಟ್ರಾಟಜಿ ನಮ್ಮಲ್ಲೇ ಇರ್ತಾವೆ ಎಲ್ಲಾ ಬಹಿರಂಗವಾಗಿ ಹೇಳಲಿಕ್ಕೆ ಆಗುದಿಲ್ಲ ಒತ್ತಡ ಹಾಕ್ತಿದ್ರು ಹೇಳಿದ್ರು ಆರೋಪ ಮಾಡಿದ ನನಗೇನು ವಿಷಯ ಗೊತ್ತಿಲ್ಲ ಅದು ಅವರು ಸ್ಟೇಟ್ಮೆಂಟ್ ಕೊಟ್ಟದ್ದು ಓದಿದಿನಿ ಅವರು ಮತ್ತೊಂದು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟದ್ದು ಓದಿಲ್ಲ ಅಷ್ಟು ಬಿಟ್ಟರೆ ನನಗೇನು ಗೊತ್ತಿಲ್ಲ ನನ್ನ ಅದ್ರ ಬಗ್ಗೆ ಬೇರೆ ಏನು ಹೇಳಿಕೆ ಇಲ್ಲ ವಿಷಯ ಈಗ ಧಾರವಾಡ ಮುರುಘಾಮಠ ಆಯ್ತು ಈಗ ರುದ್ರಮಣಿ ಸ್ವಾಮೀಜಿ ಯಾರ ಮೊರೆನೂ ನಾ ಹೋಗಿಲ್ಲ ನನ್ಗೆ ಯಾರ್ದು ಇದು ವಿಷಯ ಸಂಬಂಧಿಸಿ ನನ್ಗೆ ಗೊತ್ತಿಲ್ಲ ನಾ ಯಾರ ಮೊರೆನೂ ಹೋಗಿಲ್ಲ ನಾನು ಯಾರ ಜೊತೆಗೂ ನಾಳೆ ಸರ್ ಯತೀಂದ್ರ ಅವರು ರೌಡಿ ಅಂತ ಹೇಳಿದ್ದಾರೆ ಅಮಿತ್ ಶಾ ಅವ್ರನ್ನ ಇಲ್ಲ ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದೇನೆ ಅವರ ತಂದೆಯವರು ಸಿದ್ದರಾಮಯ್ಯನವರು ಎಲ್ಲದಕ್ಕೂ ಅವರು ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರವೇ ಕಾರಣ ಏನೇ ಇಲ್ಲ ಆದರೂ ಸಹಿತ ಒಳ್ಳೆಯದಕ್ಕೆ ತಾವು ಕಾರಣ ಕೆಟ್ಟದ್ದಕ್ಕೆ ಎಲ್ಲ ಕೇಂದ್ರ ಸರ್ಕಾರ ಕಾರಣ ಮಳೆಯಾಗಿಲ್ಲ ಅನ್ನೋದಕ್ಕೂ ಕೇಂದ್ರ ಸರ್ಕಾರ ಕಾರಣ ಅಂತ ತಿನ್ನು ಹೇಳಿಲ್ಲ ಅದ ಒಂದು ವೇಟ್ ಇದ್ದೆ ಅದೊಂದು ಹೇಳ್ಬೋದು ಎನಿ ಮೂಮೆಂಟ್ ಮಳೆಯಾಗಿಲ್ಲ ರೀ ಮೋದಿಯವರ ಬಂದ್ ಮಾಡಿ ಸರ್ ಮಳೆ ಅಂತ ಹೇಳುವಂಥ ಸೋದರಿದವರು ಸೊ ಅವರು ಎಲ್ಲದಕ್ಕೂ ಕೇಂದ್ರದತ್ತ ಬಟ್ ತೋರಿಸೋದು ಯಾವುದೇ ರೀತಿಯಾದಂಥ ಪ್ಲ್ಯಾನಿಂಗ್ ಇರಲಾರದೆ ಏನೇನೋ ಯೋಜನೆಯನ್ನು ಮಾಡಿ ಆ ಯೋಜನೆಯೂ ಸರಿ ಇಲ್ಲ ಈ ಕಡೆ ನೀರು ಇಲ್ಲ ಈ ಕಡೆ ಬರ ಪರಿಹಾರನೂ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಮಾಡಿ ಬಟ್ಟು ಕೇಂದ್ರದತ್ತ ತೋರಿಸುವಂಥ ಸ್ವಭಾವ ಇವ್ರದ್ದು ತಮ್ಮ ಜವಾಬ್ದಾರಿಯನ್ನು ತಪ್ಪಿಸ್ಕೊಳಿಕ್ಕೆ ಇನ್ನೊಂದು ಕಡೆ ಇವ್ರ ಮಗ ಸರ್ಟಿಫಿಕೇಟ್ ಕೊಡುವಂಥ ಸ್ಥಿತಿಗೆ ಬಂದುಬಿಟ್ಟು ಸರ್ಟಿಫಿಕೇಟ್ ಕೊಡು ಸ್ಟೇಜಿಗೆ ಬಂದಾರೆ ಇವರು ಅವರು ಸರ್ಟಿಫಿಕೇಟ್ ಯಾರು ಏನು ಅಂತ ಸರ್ಟಿಫಿಕೇಟ್ ಕೊಡುವಂಥ ಮಟ್ಟಿಗೆ ಶ್ರೀ ಯತೀಂದ್ರ ಅವರು ಬಂದಿದ್ದಾರೆ ಅಂದೊಂದು ಸಭ್ಯ ಭಾಷೆ ಯಾಕಂದ್ರೆ ಸನ್ಮಾನ್ಯ ಅಮಿತ್ ಶಾ ಅವರನ್ನ ಇವ್ರ ಸರ್ಕಾರ ಫೇಕ್ ಕೇಟ್ ಕೇಸ್ನಲ್ಲಿ ಸಿಲುಕಿಸಿತ್ತು ಅದು ಫೇಕ್ ಅಂತನ್ನೋದು ಟ್ರಯಲ್ ಕೋರ್ಟ್ನಿಂದ ಹೈಕೋರ್ಟ್ನಿಂದ ಹೇಳ್ಕೊಂಡು ಸುಪ್ರೀಂ ಕೋರ್ಟ್ನವ್ರಿಗೆ ನಿಮ್ಮ ದೇಶದ ನ್ಯಾಯಾಂಗದಲ್ಲಿ ನಂಬಿಕೆ ನಂಬಿಕೆಯಲ್ಲೇ ಸಿದ್ದರಾಮಯ್ಯವರೇ ಎತ್ತಿಂದರವ್ರೆ ದೇಶದ ನ್ಯಾಯಾಂಗ ವ್ಯವಸ್ಥೆಗಳ ನಂಬಿಕೆ ಇದೇ ಇಲ್ಲ ನಿಮಗೆ ಈ ನಮ್ಮ ದೇಶದ ನ್ಯಾಯಾಂಗ ಅವರನ್ನು ಸಂಪೂರ್ಣವಾಗಿ ಅವರನ್ನು ಖುಲಾಸೆ ಮಾಡಿದೆ ಅದಾದ ನಂತರ ನೀವು ಈ ರೀತಿ ನೀವು ಸುಳ್ಳು ಕೇಸ್ ಹಾಕಿದವರು ನೀವು ಫೇಕ್ ಎನ್ಕೌಂಟರ್ ಹೇಳಿ ಅವತ್ತು ಹೇಳಿದ್ದು ನೀವು ಯಾಕಂದರೆ ಇಂಟೆಲಿಜೆನ್ಸ್ ಇನ್ಪುಟ್ಟು ಎಲ್ಲ ಸಂದರ್ಭದಲ್ಲಿ ಏನಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿದೆ ಕೋರ್ಟ್ ತೀರ್ಮಾನ ಮಾಡಿದೆ ಈ ಕೋರ್ಟ್ ತೀರ್ಮಾನ ಮಾಡಿದ ನಂತರ ಈ ರೀತಿ ಒಂದರ ಅತ್ಯಂತ ಬಾಲಿಶವಾದಂಥ ಹೇಳಿಕೆ ಕೊಡೋದೇನದಲ್ಲ ಇದು ಅತ್ಯಂತ ಅವರ ಮುಖ್ಯಮಂತ್ರಿ ಮಗ ಒಂದು ಸರ್ತಿ ಎಮ್ ಎಲ್ ಎ ಇದ್ದವರು ಇವರ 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 ಒಂದು ಸಂಸ್ಕೃತಿಯನ್ನು ತೋರಿಸ್ತದೆ ಮಧ್ಯದಲ್ಲಿ ರಾಜ್ಯ ಅಧ್ಯಕ್ಷರು ನಿರ್ವಹಿಸ್ತಾ ಇದ್ದಾರೆ ಅದು ಸರಿ ಆಗತ್ತ ನಂಗೆ ನಂಬಿಕೆ ಸರ್ ಈಗ ಕುಮಾರ್ ಸ್ವಾಮಿ ಅವರು ತಮ್ಮ ಸ್ವಲ್ಪ ಪ್ರಮುಖ ಪಾತ್ರನ ವಹಿಸಿದವರು ಅವರು ಹಾಟ್ ಆಪರೇಷನ್ ಆಗಿದ್ದಕ್ಕೆ ಸಾಕಷ್ಟು ಲೇವಡಿ ಆಗ್ತಾ ಇದೆ ಚುನಾವಣೆ ಸಮಯದಲ್ಲಿ ಬಂದಾಗ ಸ್ವಾಮಿ ಅವರಿಗೆ ಆಟ ಆಪರೇಷನ್ ಆಗುತ್ತೆ ಅಳು ಬರ್ತೈತೆ ಅಂತಂದು ನೋಡ್ರಿ ಯಾವುದೇ ವ್ಯಕ್ತಿಗೆ ಇಷ್ಟು ರಾಜಕೀಯದಲ್ಲಿ ಸೌಜನ್ಯತೆ ಇರಬೇಕು ಅದು ಯಾವ ಮಟ್ಟದ್ದಾದ್ರೂ ಸಹಿತ ಯಾರಿಗೊಬ್ಬರಿಗೆ ಆರೋಗ್ಯ ಕಟ್ತದೆ ಯಾರೊಬ್ಬರು ಮನೆಯೊಳಗೆ ತೀರ ಹೋಗ್ತಾರ ಅದರಲ್ಲಿಯೂ ಸಹಿತ ಕೆಟ್ಟದ್ದು ಮಾತಾಡೋದು ಏನಿದೆ ಅಲ್ಲ ಯಾರೇ ಇರಲಿ ನಮ್ಗೆ ಇರೋದೇನೂ ಇರಲಿ ನಾಳೆ ಯಾರು ಅಕಸ್ಮಾತ್ ಕಾಂಗ್ರೆಸ್ ಪಾರ್ಟಿ ಅವ್ರಿಗೂ ಏನಾದರೂ ಹಾರ್ಟ್ ಪ್ರಾಬ್ಲಮ್ ಮತ್ತೊಂದು ಯಾರದೋ ಆಗಿ ನಾ ಯಾರ್ದೋ ಯಾರಿಗೂ ಆಗ್ಬೇಕಂತ ಬಯಸ್ತಾ ಇಲ್ಲ ಅವ್ರಿಗೆ ತೊಂದರೆ ಅದು ನಾವು ಸಹಾನುಭೂತಿ ವ್ಯಕ್ತಪಡಿಸ್ಬೇಕು ಅದು ಬಿಟ್ಟು ಯಾರು ಹೋಗಿ ಫೇಕ್ ಆಪರೇಷನ್ ಮಾಡ್ಕೊಳಕ್ ಸಾಧ್ಯ ಇದೆ ಚೆನ್ನೈ ಅಂತ ಹಾಸ್ಪಿಟ್ಲದವ್ರೆ ಈ ರೀತಿ ಕ್ಷುಲ್ಲಕತನದ ಮಾತುಗಳು ಸರಿಯಲ್ಲ ಇದು ಮಾಡಿ ನೋಡಿರಿ ಆ ರೀತಿ ಇಲ್ಲ ಈಗ ಈ ಸಾಕಷ್ಟು ಬದಲಾವಣೆಗಳಾಗಿವೆ ಟೆಕ್ನಾಲಜ್ ಮೆಡಿಕಲ್ ಸೈನ್ಸ್ದಲ್ಲಿ ಮೆಡಿಕಲ್ ಸೈನ್ಸ್ ಟೆಕ್ನಾಲಜಿಯಲ್ಲಿ ಭಾಳಷ್ಟು ಬದಲಾವಣೆಗ ಮೊದಲು ಈ ಬೆನ್ನು ಹುರಿಗೆ ಆಪ್ರೇಷನ್ ಮಾಡಿದ್ರೆ ಮಲಗ್ತಾ ಇದ್ರು ಈಗ ಎರಡನೇ ದಿವಸ ಡೆರ್ ಶುರು ಮಾಡ್ತಾರೆ ಆಪ್ರೇಷನ್ ಆದ ನೆಕ್ಸ್ಟ್ ಡೇ ಹಾಸ್ಪಿಟಲ್ದಲ್ಲಿ ವಾಕಿಂಗ್ ಮಾಡಿಸ್ತಾರೆ ಥರ್ಡ್ ಡೇ ಬಿಸ್ ಮನೆಗೆ ಕಳಿಸ್ತಾರೆ ಯಾವ ಕಾಲದಲ್ಲಿದ್ದಾರೆ ಇವರು ಅಂದರೆ ಅವ್ರು ಅವ್ರೇನು ಸುಳ್ಳು ಮತ್ತು ಈಗ ಸ್ಟಂಟ್ ಹಾಕಿದರೆ ಅವತ್ತಿನ ದಿವಸ ಮನೆಗೆ ಕಳಿಸ್ತಾರೆ ಎಲ್ಲ ಸಂಗತಿಗಳನ್ನು ಅವರು ಸುಳ್ಳು ಹೇಳಿದ್ದಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತು ಹಾಸ್ಪಿಟಲ್ದವ್ರು ಸುಳ್ಳು ಹೇಳ್ತಾರೆ ಕ್ಷುಲ್ಲಕತನ ಮಾಡೋದು ಅಥವಾ ಒಂದು ಮಾನವೀಯತೆಯನ್ನು ಮಾನವೀಯತೆಯನ್ನ ಮೀರಿ ಯಾರದೇ ವಿಷಯದೊಳಗೆ ಇರಬಹುದು ನಾವು ಮಾಡೋದು ಸರಿಯಲ್ಲ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ